ಇನ್ನು ಸಾರಿಗೆ ಸಚಿವ DC Thammanna ಹೇಳಿಕೆಗೆ ಸುಮಲತಾ ತಿರುಗೇಟು ಕೊಟ್ಟಿದ್ದಾರೆ. ಅತಿಥಿ ಸತ್ಕಾರದ ಬಗ್ಗೆ ಯಾರೂ ನಮಗೆ ಹೇಳಿಕೊಡ್ಬೇಕಾಗಿಲ್ಲ ಅನ್ನುವಂತಹ ತಿರುಗೇಟನ್ನ ಸುಮಲತಾ ಡಿಸಿ ತಮ್ಮಣ್ಣಗೆ ಕೊಟ್ಟಿರೋದು. ಸಾರಿಗೆ ಸಚಿವ DC Thammanna ಹೇಳಿಕೆಗೆ ಸುಮಲತಾ ತಿರುಗೇಟು ಕೊಟ್ಟಿರೋದು. ಅತಿಥಿ ಸತ್ಕಾರದ ಬಗ್ಗೆ ನಮಗೆ ಯಾರೂ ಕೂಡ ಹೇಳ್ಕೊಡ್ಬೇಕಾಗಿಲ್ಲ, ಅಂಬರೀಶ್ ಕುಟುಂಬಸ್ಥರಿಗೆ ಅತಿಥಿ ಸತ್ಕಾರದ ಬಗ್ಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಅಂತ Mandya ಜಿಲ್ಲೆ Mavalli ಯಲ್ಲಿ Sumalatha Ambareesh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮಲತಾ ಜನರ ಕಷ್ಟ ವಿಚಾರಿಸಿಲ್ಲ ಅಂತ DC Thammanna ಹೇಳಿದ್ದು, ಅಂಬರೀಶ್ ಹೆಸರು ಹೇಳಿ ಯಾರ್ಯಾರು ಏನಾಗಿದ್ದಾರೆ ಅಂತ ಗೊತ್ತಿದೆ, ಸಂಬಂಧಿಕರಾಗಿ DC Thammanna ಮನೆಗೆ ಬಂದು ಹೇಳಬಹುದಿತ್ತು, ನಾನು ಅವರ ಸೊಸೆ ಅಲ್ವಾ, ಅವ್ರು ನನ್ಗೆ ಹೇಳಬಹುದಿತ್ತು, ಸಿನಿಮಾದವರನ್ನ ನಂಬೇಡಿ ಅನ್ನುವಂತಹ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿರೋದು ನಿಖಿಲ್ ಬಗ್ಗೆ ಅಂತ ಸುಮಲತಾ ತಿರುಗೇಟು ಕೊಟ್ಟಿದ್ದಾರೆ.
ತಮ್ಮಣ್ಣವರು ನನ್ನಲ್ಲಿ ಏನಾದರೂ ತಪ್ಪಿದ್ದಿದ್ರೆ ನಮ್ಮ ಮನೆಯವರಾಗಿ, ನಮ್ಮ ಸಂಬಂಧಿಕರಾಗಿ ನಮ್ಮ ಮನೆಗೆ ಬಂದು ಹೇಳ್ಬೋದಾಗಿತ್ತು ಅವರು. ಅವ್ರ ಸೊಸೆ ಅಲ್ವೇ ನಾನು, ಅಂಬರೀಷ್ಗೆ ಅಣ್ಣ ಆಗ್ಬೇಕು ಅವರು. ಬಂದು ನಮ್ಮ ಮನೇಲೇ ಹೇಳ್ಬೋದಾಗಿತ್ತು, ಏನಮ್ಮ ಈ ಥರ ನಿನ್ನ ಬಗ್ಗೆ ಮಾತಾಡ್ತಿದ್ದಾರೆ, ತಪ್ಪಿದೆ ತಿದ್ಕೊ ಅಂದರೆ ನಾನು ತಿದ್ಕೊಳ್ಳೋಕ್ಕಾಗಲ್ವಾ ನನಗೆ? ಅತಿಥಿ ಸತ್ಕಾರ ಏನು ಅಂತ ಅಂಬರೀಷ್ ಅವ್ರ ಕುಟುಂಬಕ್ಕೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಬಿಡಿ. 24 ಗಂಟೆ ಅವ್ರ ಅತಿಥಿ ಸತ್ಕಾರಕ್ಕೆ ಗೊತ್ತಿರೋರು ಅವರು. ಎಷ್ಟು ಬಾರಿ ತಮ್ಮಣ್ಣ ಅವರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೇಲಿ ನೀರು ಕುಡಿದು ಊಟ ಮಾಡಿದ್ದಾರೆ. ಅದೆಷ್ಟು ಬಾರಿ ನಾವು ಅವ್ರ ಮನೆಗೆ ಹೋಗಿದ್ವಿ ಅಂತ ಅವ್ರ ಕುಟುಂಬದವರೇ ಹೇಳಿ ಆವಾಗ ಒಪ್ಕೋತೀನಿ. ತಮ್ಮಣ್ಣ ಅವರು ನನ್ನಲ್ಲಿ ಏನಾದರೂ
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ ಲಾಲಿಪಾಳ್ಯ. ರವಿ ಲಾಲಿಪಾಳ್ಯ, ಈಗ Sumalatha Ambareesh DC Thammanna ಅವರ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ, ಬಹಳ ಸ್ಟ್ರಾಂಗ್ ಆಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಏನೇನ್ ಹೇಳಿದ್ರು ಅವರು?
ನಮ್ಮ ಮನೇಲೇ ಹೇಳ್ಬೋದು.
ಸುಕನ್ಯಾ, ಏನು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಸುಮಲತಾ ಅವರು ಇವತ್ತು Mavalli ನಲ್ಲಿ ಪ್ರವಾಸ ಬಂದಿದ್ರು. ಆ ಟೈಮ್ನಲ್ಲಿ ಲಕ್ಷ್ಮೀ
ಸಂಪರ್ಕ ಕಡಿತಗೊಂಡಿದೆ. ಇದು Sumalatha Ambareesh ಕೊಟ್ಟಿರುವಂತಹ ಪ್ರತಿಕ್ರಿಯೆ DC Thammanna ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ. ಸಾರಿಗೆ ಸಚಿವ DC Thammanna ಹೇಳಿಕೆಗೆ ಸಿನಿಮಾದವರನ್ನ ನಂಬಾರ್ದು ಅನ್ನುವಂತಹ ವಿಚಾರಕ್ಕೆ, ಅತಿಥಿ ಸತ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಬಗ್ಗೆ ನಮಗೆ ಯಾರೂ ಕೂಡ ಹೇಳ್ಕೊಡ್ಬೇಕಾಗಿಲ್ಲ, ಅಂಬರೀಶ್ ಕುಟುಂಬಸ್ಥರಿಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ ಅಂತ Mandya ಜಿಲ್ಲೆ Mavalli ಯಲ್ಲಿ Sumalatha Ambareesh ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸುಮಲತಾ ಜನರ ಕಷ್ಟ ವಿಚಾರಿಸಿಲ್ಲ ಅಂತ DC Thammanna ಈ ಹಿಂದೆ ಹೇಳಿಕೆಯನ್ನ ಕೊಟ್ಟಿದ್ರು. ಅಂಬರೀಶ್ ಹೆಸರೇಳಿ ಯಾರ್ಯಾರು ಏನಾಗಿದ್ದಾರೆ ಅಂತ ಗೊತ್ತಿದೆ, ಸಂಬಂಧಿಕರಾಗಿ DC Thammanna ಮನೆಗೆ ಬಂದು ಹೇಳಬಹುದಿತ್ತು, ನಾನು ಅವರ ಸೊಸೆ ಅಲ್ವಾ, ಅವ್ರು ನನಗೆ ಹೇಳಬಹುದಿತ್ತು, ಸಿನಿಮಾದವ್ರನ್ನ ನಂಬೇಡಿ ಅನ್ನುವಂತಹ ಹೇಳಿಕೆಯನ್ನ ಏನು ಅವರು ಕೊಟ್ಟಿದ್ದಾರೆ. ಅವರು ಮಾತನಾಡಿರೋದು ನಿಖಿಲ್ ಬಗ್ಗೆ ಅಂತ ಸುಮಲತಾ ತಿರುಗೇಟು ಕೊಟ್ಟಿದ್ದಾರೆ.